ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಈ ಪುಟ್ಟ ವಿಡಿಯೋ ಕಾರ್ಯಕ್ರಮದಲ್ಲಿ ನಮ್ಮ ಭಾರತದ ಹವಾಮಾನ ಸ್ಥಿತಿಗತಿ ಹೇಗಿದೆ ಅನ್ನೋ ಕುರಿತು ನಾನು ಮಾತನಾಡ್ತೀನಿ. ನನ್ನ ಈ ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಜನ ರೈತರು ನನ್ನ ಕಾರ್ಯಕ್ರಮವನ್ನು ಹಿಂಬಾಲಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಚಿರಋಣಿಯಾಗಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ದೇಶದ ಕೋಟ್ಯಂತರ ರೈತರ ಹಣೆ ಬರಹವನ್ನು ಬರೀತಕ್ಕಂಥ ನೈಋತ್ಯ ಮುಂಗಾರು ಮಾರುತ ಮಾನ್ಸೂನ್ ಈಗಾಗಲೇ ಬಹುತೇಕ ಭಾರತವನ್ನು ಆವರಿಸಿಕೊಂಡಿರ್ತಕ್ಕಂಥದ್ದು. ದೆಹಲಿ ಆಗಿರ್ಬೋದು, ದೆಹಲಿ ಸುತ್ತಮುತ್ತ ಬರ್ತಕ್ಕಂಥ ಪಂಜಾಬ್, ಹಾಗೆ ಹರಿಯಾಣ ಆಗಿರ್ಬೋದು, ಹಿಮಾಚಲ ಪ್ರದೇಶ ಆಗಿರ್ಬೋದು, ಜಮ್ಮು ಮತ್ತು ಕಾಶ್ಮೀರ ಆಗಿರ್ಬೋದು, ರಾಜಸ್ಥಾನ ಒಳಗೊಂಡಂತೆ ಬಹುತೇಕ ಭಾಗವನ್ನು ಈಗಾಗಲೇ ಮುಂಗಾರು ಮಾರುತಗಳು ಆವರಿಸಿಕೊಂಡಿರ್ತಕ್ಕಂಥದ್ದು. ಇವತ್ತು ಜುಲೈ 3ನೇ ತಾರೀಕು, ಅಂದರೆ ಜುಲೈ ಮೊದಲ ವಾರ. ಸದ್ಯದ ಭಾರತದ ಒಂದು ಹವಾಮಾನ ಪರಿಸ್ಥಿತಿ ಬಗ್ಗೆ ನೋಡೋದಾದರೆ, ಒಂದು ಕಡೆ ಬಂಗಾಳ ಕೊಲ್ಲಿಗೆ ಅಂದ್ಕೊಂಡಂತೆ, ಅಂದರೆ ಬಂಗಾಳ ಉಪಸಾಗರ ಆಗಿರ್ಬೋದು, ಅರಬ್ಬಿ ಸಮುದ್ರ ಆಗಿರ್ಬೋದು, ಎರಡೂ ಭಾಗದಲ್ಲೂ ಕೂಡ ತೇವಾಂಶ ಭರಿತ ಮೋಡಗಳು ಈಗಾಗಲೇ ಚಾಲನೆಯಲ್ಲಿರೋ ಕಾರಣ ಇದರ ಒಂದು ಪರಿಣಾಮವಾಗಿ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದ ವ್ಯಾಪ್ತಿಗೆ ಹೊಂದ್ಕೊಂಡಂತೆ ಮುಂದಿನ ದಿನಗಳಲ್ಲಿ ಅಂದರೆ 4, 5, 6 ಈ ಒಂದು ಆಸ್ಪಾಸ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗೋದಿಲ್ಲ. ಆದರೂ ಕೂಡ ಮಳೆಯ ಒಂದು ಸಾಧ್ಯತೆಗಳು ಹೆಚ್ಚಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಮುಂಗಾರು ಆ್ಯಕ್ಟಿವ್ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗದೇ ಹೋದರೂ ಮಳೆಯ ಪ್ರಮಾಣ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗೆ ದೇಶದ ಇತರೆ ಒಂದು ಭಾಗವನ್ನು ನೋಡೋದಾದರೆ ಇಡೀ ಭಾರತದಾದ್ಯಂತ ಪಂಜಾಬ್ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಹಾಗೆ ಬಿಹಾರ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಅರುಣಾಚಲ ಪ್ರದೇಶ, ಅಸ್ಸಾಂ ಆಗಿರ್ಬೋದು, ಹಾಗೆ ಬಹುತೇಕ ಭಾರತವನ್ನು ಒಳಗೊಂಡಂತೆ, ಹಾಗೆ ದಕ್ಷಿಣ ಭಾರತದ ಮಹಾರಾಷ್ಟ್ರ ಆಗಿರ್ಬೋದು, ಗೋವಾದ ಕೊಂಕಣ ತೀರ, ನಮ್ಮ ಕರ್ನಾಟಕ ಆಗಿರ್ಬೋದು, ಕೇರಳದ ಒಂದಷ್ಟು ಭಾಗದಲ್ಲಿ, ಹಾಗೆ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಬಹುತೇಕ ಒರಿಸ್ಸಾದ, ಹಾಗೆ ಛತ್ತೀಸ್ಗಢ, ಹಾಗೆ ಮಧ್ಯಪ್ರದೇಶದ ಒಂದಷ್ಟು ಭಾಗವನ್ನು ಒಳಗೊಂಡಂತೆ ಕೂಡ ಬಹುತೇಕ ಎರಡೂ ವಲಯದಲ್ಲೂ ಕೂಡ ಮುಂಗಾರು ಮಾರುತಗಳು ಸಕ್ರಿಯ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ 2-3 ದಿವಸದ ಒಂದು ಪರಿಸ್ಥಿತಿ ಬಗ್ಗೆ ನೋಡೋದಾದರೆ ಪಂಜಾಬ್ನ ಜಲಂಧರ, ಲುಧಿಯಾನ, ಚಂಡೀಗಢ, ಹಾಗೆ ಅಂಬಾಲ ಆಗಿರ್ಬೋದು, ಬಟಿಂಡದಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಹರಿಯಾಣದ ಹಿಸಾರ್, ಪಟಿಯಾಲ, ಹಾಗೆ ಭವಾನಿ, ಸಿವಾನಿ, ಹಾಗೆ ರೋಹ್ತಕ್ ಆಗಿರ್ಬೋದು, ಪಾಣಿಪತ್, ಸೋನಿಪತ್ ವ್ಯಾಪ್ತಿಯಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ರಾಜಸ್ಥಾನದ ಉದಯಪುರ, ಜೋಧ್ಪುರ, ಬಿಲ್ವಾಸ ಹಾಗೂ ಕೋಟಾದಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಗುಜರಾತ್ನ ಅಹಮದಾಬಾದ್ ಆಗಿರ್ಬೋದು, ವಡೋದರ, ಜುನಾಗಢ ಆಗಿರ್ಬೋದು, ಭಾವನಗರ ಆಗಿರ್ಬೋದು, ಸೂರತ್ ಹಾಗೂ ಈ ದಕ್ಷಿಣ ಗುಜರಾತ್ಗೆ ಬಹುತೇಕ ಭಾಗದಲ್ಲಿ ಅಲ್ಲಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಉತ್ತರ ಪ್ರದೇಶದ ರಾಯ್ಬರೇಲಿ, ಲಕ್ನೋ ಹಾಗೂ ಪ್ರಯಾಗ್ರಾಜ್ ವ್ಯಾಪ್ತಿಯಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಾಯಿದೆ. ಹಾಗೆ ಛತ್ತೀಸ್ಗಢದ ಸಂಬಲ್ಪುರ, ಬಿಲಾಸ್ಪುರ ಹಾಗೂ ರಾಯ್ಪುರದಲ್ಲೂ ಮಳೆ ಆಗಬಹುದು. ಹಾಗೆ ಬಿಹಾರದ ಗಯಾ, ಭಗತ್ಪುರದಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆ ಕಂಡುಬರ್ತಾಯಿದೆ. ಹಾಗೆ ನಾನು ಹಿಂದೆ ಹೇಳಿದಂತೆ ಅರುಣಾಚಲ ಪ್ರದೇಶ, ಅಸ್ಸಾಂ, ಮಣಿಪುರ, ತ್ರಿಪುರ, ನಾಗಾಲ್ಯಾಂಡ್ ವ್ಯಾಪ್ತಿಯಲ್ಲೂ ಕೂಡ ಮಳೆ ಆಗತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಕೇಂದ್ರಾಡಳಿತ ಪ್ರದೇಶ ಅಂತ ಕರೆಸ್ಕೊಳ್ತಕ್ಕಂಥ ದಕ್ಷಿಣ ಭಾರತ ಹಾಗೂ ದಕ್ಷಿಣ ಹಾಗೂ ಪಶ್ಚಿಮ ಭಾರತದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಕೇಂದ್ರಾಡಳಿತ ಪ್ರದೇಶ ದಿಯು, ದಮನ್ನಲ್ಲೂ ಕೂಡ ಮಳೆ ಆಗಬಹುದು. ಹಾಗೆ ಮಹಾರಾಷ್ಟ್ರದ ಮುಂಬೈ, ರತ್ನಗಿರಿ, ಹಾಗೆ ಗೋವಾದ ಕೊಂಕಣ, ಹಾಗೆ ನಮ್ಮ ಕರ್ನಾಟಕದ ಕಾರವಾರ, ಸಿರ್ಸಿ, ಸಾಗರ, ಬ್ರಹ್ಮಾವರ, ಮಂಗಳೂರು, ಚಿಕ್ಕಮಗಳೂರು, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಈ ವ್ಯಾಪ್ತಿಯಲ್ಲೂ ಕೂಡ ಮುಂದಿನ ಒಂದು 3-4 ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ, ಅಂತ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗದಿದ್ರೂ ಕೂಡ ಪ್ರತಿ ದಿವಸ 7ರಿಂದ 8 ಸೆಂಟಿಮೀಟರ್ 10 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಇತರೆ ಒಂದು ಭಾಗವನ್ನು ನೋಡೋದಾದರೆ ದಕ್ಷಿಣ ಭಾರತದ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಅಥವಾ ತಮಿಳುನಾಡಿಗೆ ಹೊಂದ್ಕೊಂಡಂತೆ, ಹಾಗೆ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸುತ್ತಮುತ್ತಲ ಇರ್ತಕ್ಕಂಥ ಪ್ರದೇಶದಲ್ಲೂ ಕೂಡ ಎರಡೂ ಭಾಗದಿಂದ, ಅಂದರೆ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ ಎರಡೂ ಭಾಗದಿಂದ ಕೂಡ ತೇವಾಂಶ ಭರಿತ ಮೋಡಗಳು ಆವರಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಈ ಭಾಗದಲ್ಲೂ ಕೂಡ ಅಲ್ಲಲ್ಲಿ ಹಗುರವಾಗಿ ಮಳೆಯಾಗ್ಬೋದು. ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ, ಮತ್ತು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಹಾಗೆ ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ಈ ವ್ಯಾಪ್ತಿಯಲ್ಲೂ ಕೂಡ ಅಲ್ಲಲ್ಲಿ ಹಗುರವಾಗಿ, ಅಂದರೆ ಇನ್ನೊಂದು 2-3 ದಿವಸ ಈ ಭಾಗದಲ್ಲಿ ಬಿಟ್ಟು ಬಿಟ್ಟು ಮಳೆ ಬರ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಹಾಗೆ ಸಾಮಾನ್ಯವಾಗಿ ಮೋಡ ಕವಿದಂಥ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗೆ ಪಂಬನ್ ಅಂದರೆ ತಮಿಳುನಾಡಿನ ಪಂಬನ್ ಆಗಿರ್ಬೋದು, ಚೆನ್ನೈಗೆ ಹೊಂದ್ಕೊಂಡಂತೆ ಆಗಿರ್ಬೋದು, ಹಾಗೆ ಮಚಲಿಪಟ್ಟಣ, ಹಾಗೆ ವಿಶಾಖಪಟ್ಟಣ ಈ ವ್ಯಾಪ್ತಿಯಲ್ಲೂ ಕೂಡ, ಅಂದರೆ ಆಂಧ್ರ ಪ್ರದೇಶದ ಕರಾವಳಿ ತೀರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ, ಗೋದಾವರಿ ಈ ವ್ಯಾಪ್ತಿಗೆ ಹೊಂದ್ಕೊಂಡಂತೆ ಕೂಡ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಆದರೆ ಉತ್ತರ ಭಾರತ ಹಾಗೂ ಪಶ್ಚಿಮ ಭಾರತವನ್ನು ನಾವು ಹೋಲಿಕೆ ಮಾಡಿದರೆ ದಕ್ಷಿಣ ಭಾರತದ ಈ ಒಂದು ವ್ಯಾಪ್ತಿಯಲ್ಲಿ, ಅಂದರೆ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕದ ಉತ್ತರ ಒಳನಾಡು, ದಕ್ಷಿಣ ಒಳನಾಡು, ಮಧ್ಯ ಕರ್ನಾಟಕದಲ್ಲಿ ಹೆಚ್ಚು ಒಂದು ಮಳೆಯ ಪ್ರಭಾವ ಇರೋದಿಲ್ಲ. ಆದರೆ ಸಕ್ರಿಯವಾಗಿರ್ತಕ್ಕಂಥ, ಅಂದರೆ ಮುಂಗಾರು ಮಾರುತಗಳು ಎರಡೂ ಭಾಗದಲ್ಲೂ ಸಕ್ರಿಯವಾದ ಹಿನ್ನೆಲೆಯಲ್ಲಿ, ಅಂದರೆ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಎರಡೂ ಭಾಗದಲ್ಲೂ ಮುಂಗಾರು ಮಾರುತಗಳು ಆಕ್ಟಿವ್ ಆಗಿರುವ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಒಂದು ರೀತಿ ಮಳೆಯ ವಾತಾವರಣ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಸದ್ಯಕ್ಕೆ ಮಳೆಯ ಒಂದು ಪರಿಸ್ಥಿತಿ ಅಷ್ಟೊಂದು ಗಂಭೀರ ಆಗದೇ ಹೋದರೂ ಕೂಡ ಉತ್ತರ ಭಾರತದ ಹಿಮಾಚಲ ಪ್ರದೇಶ ಈ ಒಂದು ವ್ಯಾಪ್ತಿಯಲ್ಲಿ, ಅಂದರೆ ಜಮ್ಮು ಮತ್ತು ಕಾಶ್ಮೀರದ ಲಡಾಖ್ ಹೊಂದ್ಕೊಂಡಂತೆ ಈ ಭಾಗದಲ್ಲಿ ಹೆಚ್ಚು ಮಳೆ ಆಗ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಭಾಗವನ್ನು ಹೊರತುಪಡಿಸಿ ಉಳಿದಂತೆ ಭಾರತದ ಬಹುತೇಕ ಭಾಗದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅಂದರೆ ಗಂಭೀರ ಪ್ರಮಾಣದ ಮಳೆ ಒಂದು ಲಕ್ಷಣಗಳು ಕಂಡುಬರ್ತಿಲ್ಲ. ಆದರೆ ಜುಲೈ ಮಧ್ಯಾವಧಿ ವೇಳೆಗೆ ಪುನಃ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದ ವ್ಯಾಪ್ತಿಯಲ್ಲಿ ಹೆಚ್ಚು ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಮಹಾರಾಷ್ಟ್ರ ಆಗಿರ್ಬೋದು, ಗೋವಾದ ಕೊಂಕಣ ಆಗಿರ್ಬೋದು, ಕರ್ನಾಟಕದ ಕರಾವಳಿ, ಹಾಗೆ ಕೇರಳದ ಕರಾವಳಿ, ಲಕ್ಷದ್ವೀಪಗಳು, ಬಹುತೇಕ ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಾಜ್ಯಗಳಲ್ಲಿ ಜುಲೈ ಮಧ್ಯಾವಧಿ ವೇಳೆಗೆ ಹೆಚ್ಚು ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ ಸ್ನೇಹಿತರೆ, ಪ್ರಮೋದ್ ಕರಗೂರು ಅಂತ. ನಾನು ನನ್ನ ಫೇಸ್ಬುಕ್ನಲ್ಲಿ ಶೇರ್ ಮಾಡಿರ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಮುಂದಿನ ಒಂದು ಎಲ್ಲ ವಿಡಿಯೋ ಕಾರ್ಯಕ್ರಮಗಳು ಕೂಡ ಆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಮೂಡಿಬರುತ್ತೆ. ನಾನು ಫೇಸ್ಬುಕ್ನಲ್ಲಿ ಹೇಗೆ ಕಾರ್ಯಕ್ರಮವನ್ನು ನಾನು ಹಾಕ್ತೀನೋ ಹಾಗೆ ನನ್ನ ಯಾವುದೇ ಒಂದು ವಿಡಿಯೋ ಕಾರ್ಯಕ್ರಮ ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಕಂಡು ಬರುತ್ತೆ. ಅಲ್ಲೂ ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.